ಹಾಯ್ ಸ್ನೇಹಿತರೆ, ನಮಸ್ಕಾರ ಎಲ್ಲರಿಗೂ. ಆಳ್ವಾಸ್ ಶಿಕ್ಷಣ ಪ್ರತಿಷ್ಠಾನ ವತಿಯಿಂದ ಉಚಿತ ಶಿಕ್ಷಣಕ್ಕೆ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಈ ಒಂದು ವಿಡಿಯೋದಲ್ಲಿ ಈ ಒಂದು ಕರ್ನಾಟಕ ರಾಜ್ಯದಲ್ಲೇ ಫೇಮಸ್ ಆಗಿರುವಂಥ ಆಳ್ವಾಸ್ ಎಜುಕೇಷನ್ ಫೌಂಡೇಶನ್ ವತಿಯಿಂದ ಪ್ರೈಮರಿಯಿಂದ ಅಪ್ ಟು PGವರೆಗೆ ಒಂದು ಉಚಿತ ಶಿಕ್ಷಣ ಕೊಡೋದಕ್ಕೆ ಆನ್ಲೈನ್ ಮುಖಾಂತರ ಅರ್ಜಿಯನ್ನು ಆಹ್ವಾನಿಸಿದ್ದಾರೆ ಅವರು. ಈಗ ನೋಡ್ತಾ ಇದ್ದಾರೆ, ಇದು ಪೇಪರ್ ಪ್ರಕಟಣೆಯಲ್ಲಿ ಬಂದಿರುವಂಥದ್ದು. ಪ್ರೈಮರಿ ಹಿಡ್ಕೊಂಡು PGವರೆಗೆ ಅವರು ಉಚಿತ ಶಿಕ್ಷಣವನ್ನು ಕೊಡ್ತಾರೆ ಅಂತ ಕೊಟ್ಟಿದ್ದಾರೆ. ಎಲಿಜಿಬಲ್ ಕ್ಯಾಂಡಿಡೇಟ್ ಯಾರು, ಇದಕ್ಕೆ ಕೊನೆಯ ದಿನಾಂಕ ಏನು, ಯಾವ ರೀತಿ ಅರ್ಜಿಯನ್ನು ಸಲ್ಲಿಸೋದಂತ ವಿಡಿಯೋನ ಪೂರ್ತಿಯಾಗಿ ನೋಡಿದರೆ ಮಾತ್ರ ನಿಮಗೆ ಅರ್ಥ ಆಗುತ್ತೆ. ಸ್ಕಿಪ್ ಮಾಡೋದ್ರಿಂದ, ಫಾರ್ವರ್ಡ್ ಮಾಡೋದ್ರಿಂದ ನಿಮಗೆ ಅರ್ಥ ಆಗೋದಿಲ್ಲ. ಇವತ್ತಿನ ಒಂದು ಪೇಪರ್ ಪ್ರಕಟಣೆಯಲ್ಲಿ ಕೊಟ್ಟಿದ್ದಾರೆ. ಹಿರಿಯ ಪ್ರಾಥಮಿಕ ಶಾಲೆ ಮತ್ತು ಪ್ರೌಢಶಾಲೆ, ಪದವಿ ಪೂರ್ವ PUC ಆಗಿರ್ಬೋದು. PUCನಲ್ಲಿ ವಾಣಿಜ್ಯ ಮತ್ತು ಕಲಾ ಅಂತ ಕೊಟ್ಟಿದ್ದಾರೆ. ಕಾಮರ್ಸ್ ಮತ್ತು ಆರ್ಟ್ಸ್ ವಿದ್ಯಾರ್ಥಿಗಳಿಗೆ ಮಾತ್ರ ಅವಕಾಶ ಇದೆ ಇಲ್ಲಿ. ಮತ್ತು ಇಲ್ಲಿ ಪದವಿ ಅಂತ ಕೊಟ್ಟಿದ್ದಾರೆ. ಪದವಿನಲ್ಲಿ ಎನಿ ಡಿಗ್ರಿ ಯಾವುದಕ್ಕೂ ಕೂಡ ಅಡ್ಮಿಷನನ್ನು ಮಾಡ್ಬೋದು. ಮತ್ತು ಸ್ನಾತಕೋತ್ತರ ಪದವಿ ಅಂತ ಕೊಟ್ಟಿದ್ದಾರೆ, PG course. ಪ್ರವೇಶ ಬಯಸುವವರು ವಿದ್ಯಾರ್ಥಿಗಳು ಕೆಳಕಂಡ ಸಾಂಸ್ಕೃತಿಕ ಕ್ಷೇತ್ರಗಳಲ್ಲಿ ಪ್ರತಿಭಾ ಕಾರಂಜಿ ನೋಡಿ ಇಲ್ಲಿ ಕೊಟ್ಟಿದ್ದಾರೆ. ಈ ಒಂದು ಕ್ಷೇತ್ರದಲ್ಲಿ ಸಾಧನೆಗೈದಿರಬೇಕು ಆ ಒಂದು ವಿದ್ಯಾರ್ಥಿಗಳು. ಸಾಂಸ್ಕೃತಿಕ ಕ್ಷೇತ್ರದಲ್ಲಿ ಪ್ರತಿಭಾ ಕಾರಂಜಿ, ವಿಶ್ವವಿದ್ಯಾನಿಲಯ, ರಾಜ್ಯ ಮತ್ತು ರಾಷ್ಟ್ರ ಮಟ್ಟದ ಸಾಧನೆಗೈದು ದಾಖಲೆ ನಿರ್ಮಿಸಿರುವ ಅಥವಾ ಕನಿಷ್ಠ ಜೂನಿಯರ್ ಆರಂಭಿಕ ಪರೀಕ್ಷೆಗಳಲ್ಲಿ ತೇರ್ಗಡೆ ಹೊಂದಿದ ವಿದ್ಯಾರ್ಥಿಗಳಿಗೆ ಆಳ್ವಾಸ್ ಸಾಂಸ್ಕೃತಿಕ ಯೋಜನೆಯಡಿ ಉಚಿತ ಶಿಕ್ಷಣ ಅವಕಾಶವನ್ನು ಕಲ್ಪಿಸಲಾಗಿದೆ ಅಂತ ಕೊಟ್ಟಿದ್ದಾರೆ. ಈ ಒಂದು ಪ್ರತಿಭಾ ಕಾರಂಜಿ ಹಿಡ್ಕೊಂಡು ಸ್ಕೂಲ್ ಮಟ್ಟದಲ್ಲಿ ಪ್ರತಿಭಾ ಕಾರಂಜಿ ಇರುತ್ತೆ ಅದು, ಮತ್ತು ವಿಶ್ವವಿದ್ಯಾಲಯ ಯೂನಿವರ್ಸಿಟಿ ಲೆವೆಲು ಮತ್ತು ರಾಜ್ಯ ಮಟ್ಟದಲ್ಲಿ ಅಥವಾ ರಾಷ್ಟ್ರ ಮಟ್ಟದಲ್ಲಿ ಹೆಸರು ಮಾಡಿರಬೇಕು, ಅಂದರೆ ಪ್ರಶಸ್ತಿಯನ್ನು ಪಡ್ಕೊಂಡಿರಬೇಕು. ಅಂಥ ಒಂದು ವಿದ್ಯಾರ್ಥಿಗಳಿಗೆ ಈ ಒಂದು ಆಳ್ವಾಸ್ ಎಜುಕೇಷನ್ ಫೌಂಡೇಶನಲ್ಲಿ ಉಚಿತ ಶಿಕ್ಷಣವನ್ನು ಕೊಡಲಾಗುತ್ತೆ. ಅವರ ಒಂದು ಸಾಧನೆ ಏನು ಮಟ್ಟ ಇದೆಯಲ್ಲ, ಯಾವ ಒಂದು ಹಂತದಲ್ಲಿದೆ, ಅಂದರೆ ಯಾವ ಒಂದು ವಯಸ್ಸಿನಲ್ಲಿದ್ದಾರೆ, ಅದರ ಒಂದು ಆಧಾರದ ಮೇಲೆ ಅವರು ಅಡ್ಮಿಷನನ್ನು ಮಾಡ್ಕೊತಾರೆ ಅಂತಲೇ ಹೇಳ್ಬೋದು. ಪ್ರತಿಭಾ ಕಾರಂಜಿ ಹಿಡ್ಕೊಂಡು ಅಪ್ ಟು ನಿಮಗೆ ರಾಷ್ಟ್ರ ಮಟ್ಟದವರೆಗೂ ಯಾವ ಒಂದು ಸಾಧನೆ ಮಾಡಿದರೆ ಅಂಥವರಿಗೆ ಉಚಿತ ಶಿಕ್ಷಣ ಈ ಒಂದು ಆಳ್ವಾಸ್ ಎಜುಕೇಷನಲ್ಲಿ ಸಿಗುತ್ತೆ ಅಂತಲೇ ಹೇಳ್ಬೋದು. ಇಲ್ಲಿ ಕೊಟ್ಟಿದ್ದಾರೆ ಯಾವೊಂದು ಕ್ಷೇತ್ರದಲ್ಲಿ ನೀವು ಸಾಧನೆಗೈದಿರಬೇಕು ಅಂದರೆ ಇಲ್ಲಿ ಕೊಟ್ಟಿದ್ದಾರೆ ನೋಡಿ. ಕರ್ನಾಟಕ ಮತ್ತು ಹಿಂದೂಸ್ತಾನಿ ಶಾಸ್ತ್ರೀಯ ಸಂಗೀತದಲ್ಲಿ ನೀವು ಸಾಧನೆಯನ್ನು ಮಾಡಿರೋರು ಕೂಡ ಅದಕ್ಕೆ ಎಲಿಜಿಬಲ್ ಅಂತ ಹೇಳ್ಬೋದು. ಸುಗಮ ಸಂಗೀತ, ಶಾಸ್ತ್ರೀಯ ನೃತ್ಯ, ಭರತನಾಟ್ಯ, ಕೂಚುಪುಡಿ ಈ ಒಂದು ಇದರಲ್ಲಿ ಕೂಡ ನೀವು ಸಾಧನೆಯನ್ನು ಮಾಡಿದವರಾಗಿರಬೇಕು. ಮೋಹಿನಿ ಮಾಟಮ್ ಮತ್ತು ಕಥಕ್ ಅಂತ ಕೊಟ್ಟಿದ್ದಾರೆ. ಮೋಹಿನಿ ಮಾಟಮ್ ಮತ್ತು ಕಥಕ್ ಮತ್ತು ಪಕ್ಕವಾದ್ಯಗಳು, ಯಕ್ಷಗಾನ, ನಾಟಕ, ಜಾನಪದ ನೃತ್ಯ, ಫ್ರೀ ಸ್ಟೈಲ್ ನೃತ್ಯ, ಯೋಗ, ಮಲ್ಲಕಂಬ ಈ ಒಂದು ಏನಿದಾವಲ್ಲ ಇಷ್ಟರಲ್ಲಿ ಯಾವುದಾನ ಒಂದರಲ್ಲಿ ನೀವು ಸಾಧನೆಗೈದಿರಬೇಕು. ಅಂಥವರಿಗೆ ಮಾತ್ರ ಒಂದು ಉಚಿತ ಶಿಕ್ಷಣ ಈ ಒಂದು ಆಳ್ವಾಸ್ ಫೌಂಡೇಶನ್ನಲ್ಲಿ ನಿಮಗೆ ಸಿಗುತ್ತೆ ಅಂತಲೇ ಹೇಳ್ಬೋದು.
ಅವರವರ ಒಂದು ಏಜಿನ ತಕ್ಕ ಹಾಗೆ ಸಾಧನೆಗೈದಿರ್ತಾರೆ, ಅಂಥವರಿಗೆ ಇದರಲ್ಲಿ ಉಚಿತ ಶಿಕ್ಷಣ ದೊರೆಯುತ್ತೆ ಅಂತ ಹೇಳ್ಬೋದು. ಅರ್ಹ ಅಭ್ಯರ್ಥಿಗಳು ನಮ್ಮ ಸ್ವವಿವರಗಳೊಂದಿಗೆ ಅಧ್ಯಕ್ಷರು ಆಳ್ವಾಸ್ ಶಿಕ್ಷಣ ಪ್ರತಿಷ್ಠಾನ ರಿ, ಮೂಡುಬಿದಿರೆ, ದಕ್ಷಿಣ ಕನ್ನಡ ಈ ವಿಳಾಸಕ್ಕೆ ಏಪ್ರಿಲ್ 30ರವರೆಗೆ ಕಳಿಸ್ಬೋದು ಅಂತ ಕೊಟ್ಟಿದ್ದಾರೆ. ಕೊನೆಯ ದಿನಾಂಕ ಬಂದು ಏಪ್ರಿಲ್ 30 ತಾರೀಕು ಒಳಗಡೆ ಅಂತ ಕೊಟ್ಟಿದ್ದಾರೆ. ಅಂದರೆ ಮುಂದಿನ ತಿಂಗಳು 30ನೇ ತಾರೀಕುವರೆಗೂ ಅವಕಾಶ ಇದೆ. ಒಂದು ತಿಂಗಳು ನಿಮಗೆ ಅವಕಾಶ ಕೊಟ್ಟಿದ್ದಾರೆ. ಇಲ್ಲಿ ನೀವು ಎಲ್ಲ ಡಾಕ್ಯುಮೆಂಟೊಂದಿಗೆ, ಸ್ವವಿವರಗಳೊಂದಿಗೆ, ಡಾಕ್ಯುಮೆಂಟೊಂದಿಗೆ ಈ ಒಂದು ಅಡ್ರೆಸ್ಗೆ ನೀವು ಕಳಿಸ್ಬೇಕಂತ ಕೊಟ್ಟಿದ್ದಾರೆ. ಇಲ್ಲೇನಿದೆಯಲ್ಲ ಈ ಒಂದು ಅಡ್ರೆಸ್ಸು ನಿಮಗೆ ಡಿಸ್ಕ್ರಿಪ್ಷನ್ ಕೂಡ ಹಾಕಿರ್ತೇನೆ, ನೋಡ್ಕೊಳ್ಳಿ. ಇದನ್ನು ಸ್ಕ್ರೀನ್ ಶಾಟ್ ಬೇಕಾ ತಗೊಳ್ಳಿ. ಇದೇ ಒಂದು ಅಡ್ರೆಸ್ಗೆ ನೀವು ಎಲ್ಲ ಡಾಕ್ಯುಮೆಂಟ್ ನಿಮ್ಮದು ಏನಿರುತ್ತಲ್ಲ, Aadhaar card, ration card, SLC marks card ಅಥವಾ SLC ಒಳಗಿದ್ದರೆ ಎಲ್ಲ ನಿಮ್ಮ ಎಷ್ಟನೇ ತರಗತಿ ಪಾಸಾಗಿದೆ ಅಷ್ಟನೇ ತರಗತಿ ಮಾರ್ಕ್ಸ್ ಕಾರ್ಡು, ಎಲ್ಲ ಸಪೋರ್ಟಿಂಗ್ ಡಾಕ್ಯುಮೆಂಟ್ ಏನೇನು ಬೇಕೋ ಅವೆಲ್ಲನೂ ಕೂಡ ಇಲ್ಲಿ ಜಾತಿ ಆದಾಯ ಪ್ರಮಾಣ ಪತ್ರ ಆಗಿರ್ಬೋದು, ರೆಸಿಡೆಂಟ್ ಆಗಿರ್ಬೋದು, ಎಲ್ಲನೂ ಕೂಡ ಈ ಒಂದು ಜಿರಾಕ್ಸ್ ಸೆಟ್ಗಳನ್ನು ಈ ಒಂದು ಅಡ್ರೆಸ್ಸಿಗೆ ಕಳಿಸ್ಕೊಡಿ. ಸ್ಪಷ್ಟವಾಗಿ ಬರೀಬೇಕು ಅಲ್ಲಿ ನೀವು, ಯಾಕಂದರೆ ಟು ಅಡ್ರೆಸ್ ಬರೆಯುವಾಗ ಫಸ್ಟ್ ನೀವು ತೊಗೋಬೇಕು ಅಧ್ಯಕ್ಷರು ಆಳ್ವಾಸ್ ಶಿಕ್ಷಣ ಪ್ರತಿಷ್ಠಾನ ರಿ ಅಂತಲೇ ಮೆನ್ಷನನ್ನು ಮಾಡಬೇಕು. ಇಲ್ಲಿ ಮೂಡುಬಿದಿರೆ ಊರು, ದಕ್ಷಿಣ ಕನ್ನಡ ಜಿಲ್ಲೆ, ಇದು ಪಿನ್ ಕೋಡ್ ಕೂಡ ಹಾಕಬೇಕು. ಈ ಒಂದು ಅಡ್ರೆಸ್ಗೆ ನೀವು ಸ್ವವಿವರದಿಂದ ಕಳಿಸ್ಬೇಕು. ಯಾವೊಂದು ಕ್ಷೇತ್ರದಲ್ಲಿ ನೀವು ಸಾಧನೆಗೈದಿದ್ದೀರಾ, ಅಂದರೆ ಅಚೀವ್ಮೆಂಟ್ ಮಾಡಿದ್ದೀರಾ, ಅದರದ್ದು ಸರ್ಟಿಫಿಕೇಟ್ ಕೂಡ ನೀವು ಹಚ್ಚಿಗೆಸಿ ಕಳಿಸ್ಬೇಕಾಗತ್ತೆ. ಅವ್ರಿಗೆ ಗೊತ್ತಾಗಬೇಕಲ್ಲ ಯಾವೊಂದು ಇದರಲ್ಲಿ ನೀವು ಸಾಧನೆಗೈದಿದ್ದೀರಾ ಅಂತ. ಸೊ ಇಲ್ಲಿ ನಂಬರ್ ಕೂಡ ಕೊಟ್ಟಿದ್ದಾರೆ. ಈ ಒಂದು ನಂಬರಿಗೆ ಕೂಡ ಕರೆ ಮಾಡಿ ಹೆಚ್ಚಿನ ಮಾಹಿತಿಯನ್ನು ನೀವು ಪಡ್ಕೋಬೋದು. ಕೆಳಗಡೆ ಕೂಡ ಇಮೇಲ್ ID ಇದೆ. ಈ ಒಂದು ಇಮೇಲ್ ID ಕೂಡ ನೀವು ಮೇಲ್ ಮಾಡಿ ಹೆಚ್ಚಿನ ಮಾಹಿತಿಯನ್ನು ಪಡ್ಕೋಬೋದು. ಸೊ ಈ ಒಂದು ಮೇಲಿರುವ ಸಾಂಸ್ಕೃತಿಕ ಒಂದು ಕ್ಷೇತ್ರದಲ್ಲಿ ಸಾಧನೆಗೈದವರಿಗೆ ಒಂದು ಒಳ್ಳೆಯ ಅವಕಾಶ ಅಂತ ಹೇಳ್ಬೋದು. ಈ ಒಂದು ಆಳ್ವಾಸ್ ಎಜುಕೇಷನ್ ಫೌಂಡೇಶನಲ್ಲಿ ಸೀಟ್ ಪಡಿಬೇಕಂದ್ರೆ ಸಿಕ್ಕಾಪಟ್ಟೆ ಕಾಸ್ಟ್ಲಿ ಇರುತ್ತೆ. ಸೊ ಅಂಥದ್ರಲ್ಲಿ ಅವರು ಉಚಿತ ಶಿಕ್ಷಣವನ್ನು ಕೊಡ್ತಾಯಿದ್ದಾರೆ. ಒಂದು ಒಳ್ಳೆಯ ಅವಕಾಶ ಹೇಳ್ಬೋದು, ಒಂದು ಒಳ್ಳೆಯ ಕೆಲಸ ಅಂತಲೇ ಹೇಳ್ಬೋದು ಆಳ್ವಾಸ್ ಶಿಕ್ಷಣ ಪ್ರತಿಷ್ಠಾನ ವತಿಯಿಂದ. ನಿಮಗಿನ್ನೂ ಸ್ಪಷ್ಟವಾಗಿ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಇಲ್ಲೇ ನಮ್ಗೆ ಕಾಣ್ತಾ ಇದೆಯಲ್ಲ ನಂಬರು, ಈ ಒಂದು ನಂಬರಿಗೆ ನೀವು ಡೈರೆಕ್ಟಾಗಿ ಕಾಲ್ ಮಾಡಿ ಮಾತನಾಡಿ. ಯಾಕಂದರೆ ಕನ್ಫರ್ಮೇಷನ್ ಬೇಕು. ಸೊ ಅವ್ರು ಕೊಟ್ಟಿದ್ದಾರೆ ಏನೆಲ್ಲ ಟರ್ಮ್ಸ್ ಆ್ಯಂಡ್ ಕಂಡೀಷನ್ ಅಂತ ಏನು ಇದರಲ್ಲಿ ಕೊಟ್ಟಿಲ್ಲ. ಸೊ ಹಾಗಾಗಿ ನಿಮಗೆ ಷರತ್ತುಗಳನ್ನು ಗೊತ್ತಾಗಬೇಕು, ಏನೆಲ್ಲ ಇದೆ ಅಂತ ಅನ್ನೋದು ನಿಮಗೆ ಗೊತ್ತಾಗಬೇಕಂದ್ರೆ ಈ ನಂಬರ್ಗೆ ಕರೆ ಮಾಡಿ ಹೆಚ್ಚಿನ ಮಾಹಿತಿಯನ್ನು ಪಡ್ಕೊಳ್ಳಿ ಅಂತ ಹೇಳ್ತಾ, ಏನೇ ಡೌಟ್ಸ್ ಇದ್ದರೂ ಕಮೆಂಟ್ ಮಾಡಿ, ಕಮೆಂಟಲ್ಲಿ ನಿಮಗೆ ಉತ್ತರನ ಕೊಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಈ ಥರ ಇನ್ನೊಂದು ಉಪಯುಕ್ತ ಮಾಹಿತಿಯೊಂದಿಗೆ ಮತ್ತೊಂದು ವಿಡಿಯೋದಲ್ಲಿ ಭೇಟಿಯಾಗೋಣ. Thank you, thanks for the watching.